ಗ್ರಾಮ ಪಂಚಾಯತಿಯ ಸದಸ್ಯರು, ಮಾಜಿ ಹಾಗೂ ಹಾಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಮತ್ತು ವಿವಿಧ ಸಂಸ್ಥೆಯ ಎಲ್ಲ ಸದಸ್ಯ ಬಂಧುಗಳು ಎಲ್ರಿಗೂ ನಾನು ಸ್ವಾಗತವನ್ನು ಕೋರಿ, ಏಕೆ ಈ ಒಂದು ಪತ್ರಿಕಾಗೋಷ್ಠಿ ಅಂತ ಅಂದರೆ, ಈಗಿರ್ತಕ್ಕಂಥ ಶಾಸಕರು ಎಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಆದರೂ ಕೂಡ ಕಾರ್ಯಕ್ರಮದಲ್ಲಿ 10 ವರ್ಷದ ಸಾಧನೆ ಏನು ಮಾಡಿದ್ದಾರೆ ನಿಮ್ಮ ಶಾಸಕರು ಅಂತಕ್ಕಂಥ ಒಂದು ದೊಡ್ಡ ಪ್ರಶ್ನೆಯನ್ನು ಇಡ್ತಾರೆ. ನಮಗೆಲ್ಲ ಕೂಡ ನಾವು ಅವರ ಸುದ್ದಿಗೆ ಹೋಗ್ತಾ ಇಲ್ಲ, ಯಾಕೆಂತಂದ್ರೆ ಅವರು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ನೆಲಮಂಗಲ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಮಾಡಲಿ, ನೆಲಮಂಗಲ ನಮ್ಮೆಲ್ಲರ ಗುರಿ ಪಕ್ಷಾತೀತವಾಗಿ ನೆಲಮಂಗಲವನ್ನು ಅಭಿವೃದ್ಧಿ ಮಾಡಬೇಕಂತಕ್ಕಂಥದ್ದೇ ಪ್ರತಿಯೊಬ್ಬರ ಗುರಿ ಇರ್ತಕ್ಕಂಥದ್ದು. ಈಗ ಇವರು ಒಂದು ವರ್ಷದಿಂದ 1300 ಕೋಟಿ ತಂದಿದ್ದಾನೆ, ಪುಷ್ಪಾವತಿಯಿಂದ ಈಗಾಗಲೇ ನೀರು ಬಂದ್ಬಿಡ್ತು ಮತ್ತು ಕಾವೇರಿಯಿಂದ ನೀರು ಬಂದ್ಬಿಡ್ತು ಅಂತ ಯಾವ ಪೂಜೆ ಆಗಿರೋದು, ಎಲ್ಲಿ ಕೆಲಸ ನಡೀತಾ ಇರೋದು ಒಬ್ಬರಿಗೂ ಕೂಡ ಗೊತ್ತಿಲ್ಲ. ಎಲ್ಲಿ ಕೆಲಸ ಪ್ರಾರಂಭ ಆಗಿದೆ ಅಂತ ಕೂಡ ಒಬ್ಬರಿಗೂ ಗೊತ್ತಿಲ್ಲ. ನಾವು ಇದನ್ನೆಲ್ಲ ಕೇಳಬೇಕಾಗಿದೆ. ಇವರು ಈ ರೀತಿ ಮಾತಾಡ್ಕೊಂಡು ಮತ್ತು 220 kV ನನ್ನ ಒಂದು ಸಮಯದಲ್ಲಿ 2018ರಲ್ಲಿ ನಾನು ಗೆದ್ದಿದ್ದಾಗ ಕೊನೆಯ ಹಂತದಲ್ಲಿ 2022ರಲ್ಲಿ 220 kV ಏನು ಎಲೆಕ್ಟ್ರಿಸಿಟಿಯನ್ನು ನಾವು ನೆಲಮಂಗಲಕ್ಕೆ ತರಬೇಕು. ಸೊಂಡೆಕೊಪ್ಪ ರಸ್ತೆಯಿಂದ ಸೊಂಡೆಕೊಪ್ಪದಲ್ಲಿ ಇರ್ತಕ್ಕಂಥ ಸ್ಟೇಷನ್ನ ನಾವು ಬದಲಾಯಿಸಬೇಕು ಅಂತ ಹೇಳ್ಬಿಟ್ಟು ಆಗ ಇದ್ದಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಸೂಪರಿಂಟೆಂಡೆಂಟ್ ಇಂಜಿನಿಯರು, ಚೀಫ್ ಇಂಜಿನಿಯರು, ನಾವು ಮತ್ತು ನಮ್ಮ ವಿದ್ಯುತ್ ಮಂತ್ರಿಗಳಾದಂಥ ಅವ್ರ ಜೊತೆ ಕೂಡ ಮೀಟಿಂಗ್ ಕೂಡ ನಾವು ಮಾಡಿದ್ವಿ. ಒಂದು. ಎರಡನೇದು, ಯಾಕೆಂತಂದರೆ ಏನು ಗುರುತಾದ ಒಂದು ಕೆಲಸವನ್ನು ಮಾಡಿದ್ದಾರೆ 10 ವರ್ಷದಲ್ಲಿ ಅಂತ ನಾವು ಭಾಳ ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದಂತಹ ನಗರಸಭೆ ಮಾಡಿದವರು ಕುಮಾರಣ್ಣನವರ ಆಶೀರ್ವಾದದಿಂದ ಕುಮಾರಣ್ಣನವರು ಮುಖ್ಯಮಂತ್ರಿಗಳಾಗಿದ್ದಾಗ ನಗರಸಭೆಯನ್ನು ನಾವು ಮಾಡಿದ್ವಿ. ಭಾಳ ಮುಖ್ಯವಾಗಿ ನಾನು ಎಲ್ಲ ತಾಲೂಕುಗಳಿಗೆ ಹೋದಾಗ ಎಲ್ಲ ಕಡೆ ನಮ್ಮ ಸಿಟಿ ಟೌನ್ನಲ್ಲಿ ಡಬಲ್ ರೋಡ್ಗಳು ಇರ್ತಿತ್ತು. ನಾನು ಕೂಡ ಒಂದು ಡಬಲ್ ರೋಡ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಆಗಿನ ಕಾಲಕ್ಕೆ 23 ಕೋಟಿ ವೆಚ್ಚದಲ್ಲಿ ಒಂದು ಡಬಲ್ ರೋಡ್ ಮಾಡಿಸಿದ್ವಿ. ಅದರಲ್ಲಿ ನಮ್ಮ ಶಿವಣ್ಣನವರು, ಗೋವಿನಲ್ಲಿ ಶಿವಣ್ಣನವರು ಭಾಳ ಕಷ್ಟಪಟ್ಟು ಆ ಒಂದು ರಸ್ತೆಯನ್ನು ನಮಗೆ ಮಾಡಿಕೊಟ್ರು. ಅವರಿಗೆ ಅವರು ಇವತ್ತು ಇಲ್ಲ ನಮ್ಮ ಜೊತೆಲಿ, ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಭಾಳಷ್ಟು ಮುಖ್ಯವಾಗಿ ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿ ಕೆಲಸಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ನೋಡಿ. ನಮ್ಮ ಪ್ರತಿಯೊಂದು ಹಳ್ಳಿಗಳಲ್ಲಿ ಕಾಂಕ್ರೀಟ್ ರಸ್ತೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಪ್ರತಿಯೊಂದು ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಪ್ರತಿ ಹಳ್ಳಿಗೂ ಎಲ್ಲ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು 99% ಮಾಡಿದ್ದೀನಿ ಅಂತಕ್ಕಂಥ ಒಂದು ಆತ್ಮ ಸಂತೋಷದಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಿಸ್ಟರ್ ರವಿ ಅವರು, MLC ಅವರು 30 ವರ್ಷದಿಂದ ನೆಲಮಂಗಲ ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗಿರಲಿಲ್ಲ, ಇವಾಗ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವರು 2 ಸರ್ತಿ 3 ಸರ್ತಿ ಅನ್ಸುತ್ತಲ್ವ, 2 ಸರ್ತಿ 3 ಸರ್ತಿ MLC, 3 ಸರ್ತಿ, 3 ಸಲ MLC ಆಗಿದ್ದಾರೆ. ಅವ್ರ ಕೊಡುಗೆ ಏನು ಕೇಳಿ ಸರ್? ಎಲ್ಲಾದರೂ ಒಂದು 10 ಲಕ್ಷ ರೂಪಾಯಿ ಹಾಕ್ಬಿಟ್ಟು ಕೆಲಸ ಮಾಡ್ತಿದಾರೆ, ಅದನ್ನು ಕೇಳ್ಬಿಟ್ಟಿಲ್ಲ. ಮೊನ್ನೆ ನಗರಸಭೆಯದು ಒಂದು ಚುನಾವಣೆ ಆಯಿತು, ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಅವ್ರ ರೋಡ್ನಲ್ಲಿ ಇಟ್ಕೊಂಡಿದ್ದಾರೆ, ಅವರು ಅವ್ರ ರೋಡ್ನ ಕನಕಪುರದಲ್ಲಿ ಇಟ್ಕೊಂಡಿದ್ದಾರೆ, ಇಲ್ಲೇನಾದರೂ ಇಟ್ಕೊಂಡಿದ್ದಾರೆ ಅವರು? ಹೋಗ್ಲಿ, ಏನು ಅಭಿವೃದ್ಧಿ ಕೆಲಸ ಒಂದೇ ಒಂದು ಇಂಥ ಕೆಲಸ ಮಾಡಿದ್ದೀನಿ ಅಂತ ಅವ್ರು ತೋರಿಸ್ಲಿ ನಮಗೆ. ರವಿಯವರೇ, ಆ ಥರ ಎಂದು ಮಾತಾಡಬೇಡಿ. ನಾವು 10 ವರ್ಷದಲ್ಲಿ ನಮಗೆ ಸರ್ಕಾರ ಇಲ್ಲದಿದ್ರೂ ಸಹ ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿದ್ವಿ. ಇವಾಗ ತಾವು ಸೋಲೂರಿನಲ್ಲಿ ಹೋಗಿ ನಾನು 15 ದಿವಸದಲ್ಲಿ ನಾನು ಸೋಲೂರನ್ನು ನೆಲಮಂಗಲ ತಾಲೂಕಿಗೆ ಸೇರಿಸ್ತೇನೆ ಅಂತಕ್ಕಂಥ ಮಾತೆಲ್ಲ ಭಾಳ ಜೋರಾಗಿ ಮಾತಾಡಿ ಅಲ್ಲಿ ಒಂದು ಸಭೆಯನ್ನು ಕರೆದು ಒಂದು ಫಂಕ್ಷನ್ ಮಾಡಿ ಎಲ್ಲ ಮಾಡಿದ್ರೆ ಎಲ್ಲಿ ಇಲ್ಲಿ ನಾನೇ ಅರ್ಧ ಕೆಲಸ ಮಾಡಿದ್ದೆ ಹಿಂದೆ. ಬಳ್ಳಾರಿ ರಸ್ತೆನೂ ನಾವೇ ತಂದಿದ್ದು, ನಾವೇ ಪೂಜೆ ಮಾಡಿದ್ವಿ. ನಂತರ ಇವತ್ತು ಚತುಷ್ಪಥ ರಸ್ತೆಯನ್ನು ನಾವು ಮಾಡ್ತೀವಿ, ಈ ನಮ್ಮ ಸೊಂಡೆಕೊಪ್ಪ ರಸ್ತೆ ಅಂತ ಹೇಳಿದಿರಲ್ಲ, ಏನು ಚತುಷ್ಪಥ ಅಂದರೆ ಏನು? 8 ರಸ್ತೆ ಮಾಡೋಕ್ಕೆ ಸಾಧ್ಯ ನನಗೆ? ಮಾಡಿ ಭಾಳ ಖುಷಿ ಪಡ್ತೀವಿ. ಎಂತೆಂಥ ಗಿಡ ಮರಗಳನ್ನೆಲ್ಲ ಕತ್ತರಿಸ್ಬಿಟ್ಟಿದ್ದೀರಲ್ಲ ನೀವು, ಅಲ್ಲಾಗಿರ್ತಕ್ಕಂಥ ಅನ್ಯಾಯ. ಚತುಷ್ಪಥ ರಸ್ತೆ ಮಾಡಿ ನಾವು ಬೇಡ ಅನ್ನಲ್ಲ, ನಿಮಗೆ ನಾವು ಸ್ವಾಗತ ಮಾಡ್ತೀವಿ, ನಿಮಗೆ ಅಭಿವೃದ್ಧಿ ಮಾಡೋದಕ್ಕೆ ಸ್ವಾಗತ ಮಾಡ್ತೀವಿ. ನಾವೇ ಎಲ್ಲ ತಂದಿದ್ದೀವಿ, ನಮ್ಮ ಸಮಯದಲ್ಲೇ ಎಲ್ಲ ಅಭಿವೃದ್ಧಿ. ಯಾವುದಾದ್ರೂ ಒಂದು ಗುರುತಾದ ಒಂದು ಕೆಲಸವನ್ನು ತೋರಿಸಿ ನಮಗೆ. ರಸ್ತೆ ಕಾಮಗಾರಿಗಳು, ನಗರಸಭೆಗೆ ನಗರೋತ್ಥಾನದಿಂದ 16 ಕೋಟಿ ರೂಗಳನ್ನು ತಂದಿದ್ದೆ. 16 ಕೋಟಿ ರೂಗಳು, 16 ಕೋಟಿ ರೂಗಳಲ್ಲಿ ಅವರಿಗೆ ಯಾರು ಬೇಕೋ, ಅವ್ರಿಗೆ ಯಾರು ಅವ್ರ ಶಿಷ್ಯರೋ ಅವ್ರಿಗೆ ಮಾತ್ರ ಅಲ್ಲಿ ಕೆಲಸ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಯಾವ್ಯಾವ ವಾರ್ಡ್ನಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು ತಾವು ದಯವಿಟ್ಟು ತಮ್ಮಿಂದಲೇ ಇದು ಜನಗಳಿಗೆ ಗೊತ್ತಾಗಲಿ ಅಂತ ನಾವು ತಮ್ಮನ್ನು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇನ್ನು ಮುಂದೆ ಆದರೂ, ಯಾಕೆಂತಂದರೆ ನಾನು ಮೊದಲಿಂದನೂ ಹೇಳ್ಕೊಂಡ್ಬಂದಿರೋನು, ಎಲೆಕ್ಷನ್ ಆಗೋವರೆಗೂ ಜಾತ್ಯತೀತ ಜನತಾದಳ, ಕಾಂಗ್ರೆಸ್ಸು, BJP ಅಂದ್ಕೊಳ್ಳಿ, ಎಲೆಕ್ಷನ್ ಆದಮೇಲೆ ಎಲ್ಲರೂ ಸೇರಿ ಅಭಿವೃದ್ಧಿ ಮಾಡಿ, ಆಗ ಆ ಊರು ಅಭಿವೃದ್ಧಿ ಆಗುತ್ತೆ, ಆ ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಮೊದಲಿಂದನೂ ಹೇಳ್ಕೊಂಡ್ಬಂದಿದ್ದೀನಿ. ಅಭಿವೃದ್ಧಿ ಮಾಡಿ ಯಾವತ್ತೂ, ಯಾಕೆಂದರೆ ನೆಲಮಂಗಲ ಭಾಳ ಹತ್ತಿರ ಇರ್ತಕ್ಕಂಥ ಒಂದು ತಾಲೂಕು ಬೆಂಗಳೂರಿಗೆ. ಹಾಗಾಗಿ ನೀವು ಅಭಿವೃದ್ಧಿ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೀವಿ. ಅಭಿವೃದ್ಧಿ ಸಮಯದಲ್ಲಿ ನಮ್ಮ ಹೆಸರುಗಳನ್ನೆಲ್ಲ ಎತ್ಕೊಂಡು ಏನು ಮಾಡಿಲ್ಲ, ಯಾತಕ್ಕೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥ ಹೇಳಿಕೆಗಳನ್ನ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಕಡಾಖಂಡಿತವಾಗಿ ನಾನು ಈಗ ಇರ್ತಕ್ಕಂಥ ಶಾಸಕರಿಗೆ ಎಚ್ಚರಿಕೆ ಕೊಡ್ತೀನಿ.